Audio Jungle. Audio Jungle.
Hi ದಿಲು, ಏನ್ ಬೆಡ್ರೂಮ್ ಅಷ್ಟ್ ಗಲೀಜ್ ಮಾಡಿಟ್ಕೊಂಡಿದ್ದೆ?
ಗಲೀಜು.
ಕ್ಲೀನ್ ಮಾಡಕ್ಕಾಗಲ್ವಾ ನಿನ್ ಕೈಲಿ?
ಸಾಕ್ಸು, ಬಟ್ಟೆ ಎಲ್ಲ ಬಿಸಾಕಿದ್ಯಾ?
ಎಲ್ಲ ಹಂಗಂಗೆ ಬಿಸಾಕಿದ್ಯಾ? ಬುಕ್ಕು, ಪೆನ್ನು, ಪೌಚ್ ಎಲ್ಲ ಹಂಗಂಗೆ ಇದೆ.
ಆಯ್ತು, ನಿನ್ ಥಿಂಗ್ಸ್ ಅಲ್ಲಿ ಏನೋ ಒಂದು ಎತ್ತಾಕೊಂಡು ಹೋಗ್ತೀನಿ ನೋಡ್ಕೊ, ಆಯ್ತಾ?
ನಾಳೆ ಬಂದ್ ಸ್ಕೂಲಲ್ಲಿ ಇಸ್ಕೋ. ಬಾಯ್.
ಬಾಯ್. ಏನೋ.
ಇವತ್ತು ನಾವು ಬೆಂಡೆಕಾಯಿ ಪಲ್ಯ ಮಾಡೋಣ ಬನ್ನಿರಿ. ಹೇಗೆ ಮಾಡೋದು ಅಂತ ನೋಡೋಣ. ತುಂಬಾ ಚೆನ್ನಾಗಿರುತ್ತೆ ದೋಸೆಗೆ ಮತ್ತು ಚಪಾತಿಗೆ. ರೊಟ್ಟಿಗಿಂತ ದೋಸೆಗೆ ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ. ಎಲ್ರಿಗೂ Prema vlogsಗೆ ಸ್ವಾಗತ. ಇವತ್ತು ನಾವು ಬೆಂಡೆಕಾಯಿ ಪಲ್ಯ ಮಾಡೋಣ. ಇದು ಚಪಾತಿಗೆ ದೋಸೆಗೆ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿಗಿಂತ ದೋಸೆಗೆ ತುಂಬ ಚೆನ್ನಾಗಿರುತ್ತೆ ಬೆಂಡೆಕಾಯಿ ಪಲ್ಯ. ನೋಡಿ, ಅದಕ್ಕೆ ನಾನು ಸ್ವಲ್ಪ ಹುಣಸೆಹಣ್ಣು ಕಲಸಿಟ್ಕೊಂಡಿದ್ದೀನಿ. ಇಲ್ಲಿ ಎರಡು ದೊಡ್ಡ ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನೋಡಿ, ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಗೆಜ್ಜಿಟ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಈರುಳ್ಳಿನ ಕುಯ್ದಿಟ್ಟಿದ್ದೀನಿ ಸಣ್ಣಕ್ಕೆ. ಇಲ್ಲಿ ಮೂರು ಹಸಿರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ ನಾನು. ಯಾವುದೇ ಖಾರ ಪುಡಿ ಧನಿಯಾ ಪುಡಿ ಹಾಕ್ತಾಯಿಲ್ಲ. ಇಷ್ಟೇ ಪದಾರ್ಥ ಬಳಸಿ ಒಂದು ಬೆಂಡೆಕಾಯಿ ಪಲ್ಯ ಈಸಿಲಿ ಮಾಡ್ಕೊಳ್ಳೋಣ. ಬೆಂಡೆಕಾಯಿ ಎಲ್ಲ ತೊಳೆದಿದ್ದೀನಿ ನಾನು, ತೊಳೆದು ಒರೆಸಿಟ್ಟಿದ್ದೀನಿ. ಕಟ್ ಮಾಡ್ಕೋಬೇಕು ಇದನ್ನು. ಇದನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ ಸಣ್ಣಕ್ಕೆ. ಆ ಕಡೆ ಈ ಕಡೆ ತೊಟ್ಟು ಸ್ವಲ್ಪ ತೆಗೆದ್ರೆ ಸಾಕು. ಈ ಥರ ಕ್ರಾಸಾಗಿ ಕಟ್ ಮಾಡ್ಕೊಳ್ಳೋಣ. ಬೇಗ ಬೇಯುತ್ತೆ ಬೆಂಡೆಕಾಯಿ. ತೊಳೆದ್ಬಿಟ್ಟು ಒರೆಸಿಟ್ಬೇಕು. ನೀರಿದ್ದರೆ ಮತ್ತೆ ಲೋಳೆ ಲೋಳೆ ಆಗುತ್ತೆ, ಅದಕ್ಕೋಸ್ಕರ. ನೋಡಿ, ನಾನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಹುರ್ಕೊಳ್ಳೋಣ. ನೋಡಿ, ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ನೋಡಿ ಅದು ಬಿಸಿಯಾಗಿದೆ. ಸ್ವಲ್ಪ ಹುರಿಯೋಣ, ತುಂಬ ಜಾಸ್ತಿ ಹೊತ್ತು ಹುರಿಯೋದು ಬೇಡ. ಸ್ವಲ್ಪ ಹುರಿದ್ರೆ ಸಾಕು, ಅದು ಲೋಳೆ ಲೋಳೆ ಬಿಡ ಬಿಡ ಬಿಡೋದಿಲ್ಲ, ಅದಕ್ಕೋಸ್ಕರ. ನೋಡಿ, ಇದಾಗಿದೆ. ನಾವು ಬೇರೆ ಪ್ಲೇಟಿಗೆ ಹಾಕೋಣ. ಇದೇ ಬಾಣಲಿಗೆ ನಾನು ಎಣ್ಣೆ ಹಾಕ್ತೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಕರ್ಬೇವಿನ, ನಾನು ಚಪಾತಿಗೆ ಗೋಧಿ ಹಿಟ್ಟು ಕೂಡ ಕಲಸಿಟ್ಟಿದ್ದೀನಿ. ಗೋಧಿ ಹಿಟ್ಟು ಕಲಸಿದೆ, ಅದಕ್ಕೆ ಕೈಯಲ್ಲಿ ಗೋಧಿ ಹಿಟ್ಟಿದೆ. ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ನೋಡಿ, ಇದಕ್ಕೇ ನಾನು ಈರುಳ್ಳಿ, ಮೆಣಸಿನ್ಕಾಯಿ ಅದು ಚೆನ್ನಾಗಿ ಫ್ರೈ ಆಗಲಿ ಸ್ವಲ್ಪ. ನೋಡಿ, ಇದಕ್ಕೇನೆ ಕರ್ಬೇವಿನ ಸೊಪ್ಪು ಹಾಕೋಣ. ಬೆಳ್ಳುಳ್ಳಿನೂ ಫ್ರೈ ಆಗಲಿ ಅದ್ರ ಜೊತೆನೆ. ಶುಂಠಿ ಕೂಡ ಹಾಕ್ಬೋದು, ನಾನು ಶುಂಠಿ ಹಾಕಿಲ್ಲ ಇಲ್ಲಿ. ಬೆಳ್ಳುಳ್ಳಿನ ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಬೇಕು. ನೋಡಿ, ಅದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಟೊಮೊಟೊ ಹಾಕೋಣ. ಟೊಮೊಟೊ ಕೂಡ ಇದರಲ್ಲೇ ಬೇಯಲಿ ಚೆನ್ನಾಗಿ. ಇದಕ್ಕೆ ನಾವು ಉಪ್ಪು ಹಾಕೋಣ.
ಉಪ್ಪು ಹಾಕಿದ್ರೆ ಟೊಮೊಟೊ ಬೇಗ ಬೆಂದೋಗುತ್ತೆ. ನಾನು ಈ ಥರ ಮಾಡ್ತಾ ಇರ್ತೀನಿ ವಾರಕ್ಕೆ ಎರಡು ಮೂರು ಸಲ. ನಾವು ಜಾಸ್ತಿ ಚಪಾತಿ ಮಾಡೋದ್ರಿಂದ ಪಲ್ಯಗಳು ಮಾಡ್ತಾ ಇರ್ತೀನಿ. ಇದು ಟೊಮೊಟೊ ಹಾಕ್ತೇನೆ ಹಂಗೆ ಕೂಡ ಮಾಡ್ಬೋದು, ಅದೊಂದು ಸಲ ತೋರಿಸ್ತೀನಿ ನಾನು. ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದೆರಡು ನಿಮಿಷಕ್ಕೆ ಫ್ರೈ ಮಾಡ್ಕೊಂಡು ಹಂಗೆ ತಿನ್ಬೋದು. ನೋಡಿ, ಟೊಮೊಟೊನು ಕೂಡ ತುಂಬಾ ಚೆನ್ನಾಗಿ ಬೆಂದೋಗಿದೆ. ಇದಕ್ಕೆ ನಾವು ಬೆಂಡೆಕಾಯಿ ಹಾಕೋಣ. ಬೆಂಡೆಕಾಯಿ ಎಣ್ಣೆಲಿ ಸ್ವಲ್ಪ ಬೆಂದಿದೆಯಲ್ಲ, ತುಂಬ ಹೊತ್ತು ಬೇಯಿಸೋದೇನು ಬೇಡ, ಬೇಗ ಆಗೋಗುತ್ತೆ ಇದು ಪಲ್ಯ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಹುಣಸೆಹಣ್ಣು ಸ್ವಲ್ಪನೇ ಹಾಕೋಣ, ಟೊಮೊಟೊ ಜಾಸ್ತಿ ಹಾಕಿರೋದ್ರಿಂದ. ಇದಕ್ಕೆ ಹುಣಸೆಹಣ್ಣು ಬೇಕೇ ಬೇಕು ಇದು ಬೆಂಡೆಕಾಯಿ ಪಲ್ಯಕ್ಕೆ. ಸ್ವಲ್ಪ ಅರಿಶಿನ ಪುಡಿ ಹಾಕೋಣ, ಒಂದೇ ಒಂದು ಚಿಟಿಕೆ ಅರಿಶಿನ ಪುಡಿ. ಅದು ಕಲರ್ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ. ನೋಡಿ, ಇನ್ನೊಂದು ಸಲ ಉಪ್ಪು ಹಾಕೋಣ. ನಾನು ಟೊಮೊಟೊ ಬೇಯುವಾಗ ಒಂದು ಸ್ವಲ್ಪ ಹಾಕಿದ್ದೆ, ಇಲ್ಲಾಂದರೆ ಬೆಂಡೆಕಾಯಿ ಹಿಡಿಯಲ್ಲ. ಒಂದೆರಡು ನಿಮಿಷ ಮುಚ್ಚೋಣ, ಬೇಯಲಿ ಅದು. ನೋಡಿ, ಇದಾಗಿದೆ. ನೋಡಿ, ಇದಕ್ಕೇನು ನೀರೇನು ಹಾಕೋದು ಬೇಡ. ನೋಡಿ, ಹಾಗೇನೆ ಎಲ್ಲ ಬೆಂದೋಗಿದೆ ಚೆನ್ನಾಗಿ. ಗ್ಯಾಸ್ ಕೂಡ ಬಂದ್ ಮಾಡ್ಕೊಳ್ಳೋಣ, ಆಗಿದೆ. ಇದೊಂದು ಪ್ಲೇಟಿಗೆ ತೆಗಿತೀನಿ ನಾನು. ನೋಡಿ, ಇದೊಂದು ಮುನ್ನೂರು ಗ್ರಾಮ್ ಇದೆ ಅಷ್ಟೇ ಬೆಂಡೆಕಾಯಿ. ಅದ್ರ ಜೊತೆ ಒಂದು ಚಿಕ್ಕ ಚಪಾತಿ ಮಾಡಿದ್ದೀನಿ ನಾನು. ಟೇಸ್ಟ್ ಹೇಗಿದೆ ಅಂತ ನೋಡೋಣ. ನೋಡಿ, ಹಂಗೇನೂ ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿದೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸ್ರಿ. ಈಸಿಲಿ ಒಂದು ಹತ್ತು ನಿಮಿಷದಲ್ಲಿ ಮಾಡ್ಕೋಬೋದು ನೋಡಿರಿ ಈ ಥರ ಪಲ್ಯನ. ಫುಲ್ ವೀಡಿಯೋ ವಾಚ್ ಮಾಡಿ. ಎಲ್ರಿಗೂ ಬಾಯ್ ಬಾಯ್.